ಮಹಾಲಕ್ಷ್ಮಿ ಲೇಔಟ್ನಲ್ಲಿ ರಸ್ತೆ ಗುಂಡಿ ಬಿದ್ದ ಪ್ರಕರಣಕ್ಕೆ ಸಂಬಂಧಪಟ್ಟಂತೆ ಕೊನೆಗೂ ಗುಂಡಿ ಮುಚ್ಚುತ್ತಿರೋ bbmp ಸಿಬ್ಬಂದಿ. bbmp bwssb ನಡುವೆ ಗುಂಡಿ ಮುಚ್ಚೋದಕ್ಕೆ ತಿಕ್ಕಾಟ ನಡೀತಾ ಇತ್ತು. ಈಗ ಫೈನಲಿ ಗುಂಡಿ ಮುಚ್ಚೋದಕ್ಕೆ bbmp ಸಿಬ್ಬಂದಿ ಮುಂದಾಗಿದ್ದಾರೆ. ಜಲಮಂಡಳಿ ಅಧಿಕಾರಿಗಳಿಂದ ಪೈಪ್ಲೈನ್ ಪರಿಶೀಲನೆ ಮಾಡಲಾಗ್ತಾ ಇದೆ. ವಾಟರ್ ಲೀಕೇಜ್ ಸರಿಪಡಿಸಿದ್ದಾರೆ ಜಲಮಂಡಳಿ ಸಿಬ್ಬಂದಿ. ಇದೀಗ ಗುಂಡಿ ಮುಚ್ಚುತ್ತಿರುವ bbmp ಸಿಬ್ಬಂದಿ. ಬೃಹತ್ ವಾಹನ ಸಂಚಾರದಿಂದ ಗುಂಡಿ ಬಿದ್ದಿತ್ತು. ಈಗ ಜಲಮಂಡಳಿ ಪೈಪ್ಲೈನ್ ಹಾದು ಹೋಗಿದ್ದಂತಹ ಸ್ಥಳ ಅದು. ಇನ್ನು ನಿನ್ನೆಯಿಂದ ಬ್ಯಾರಿಕೇಡ್ ಹಾಕಿದ್ದಂತಹ bbmp ಅಲ್ಲಿ ಕಾಮಗಾರಿ ಕೂಡ ನಡೀತಾ ಇತ್ತು. ಯಾರು
ಟೋಪಿ ಕಂಪನಿಗಳ IPO ಅಲ್ಲಿ ಹೂಡಿಕೆ ಮಾಡಿ ದುಡ್ಡು ಕಳ್ಕೊಂಡವ್ರು ನೋಡಿ ಹೆದರ್ಕೊಂಡಿದ್ದೀರಾ? ಬೆಸ್ಟ್ IPO ಹೂಡಿಕೆ ಮಾಡಬೇಕಾ? ಫ್ರೀಡಮ್ ಆ್ಯಪ್ ಡೌನ್ಲೋಡ್ ಮಾಡಿ IPO ಹೂಡಿಕೆಯಲ್ಲಿ ಎಕ್ಸ್ಪರ್ಟ್ ಆಗಿ.
ಗುಂಡಿಯನ್ನ ಮುಚ್ಚಬೇಕು ಅನ್ನೋ ಗೊಂದಲ ಇಲ್ಲಿ ಕಾಡ್ತಾ ಇತ್ತು. ಇದೀಗ ಲೀಕೇಜ್ ಸರಿಪಡಿಸಿರುವ ಜಲಮಂಡಳಿ ಗುಂಡಿ ಮುಚ್ಚುತ್ತಿದ್ದಾರೆ ಒಂದ್ ಕಡೆ bbmp ಸಿಬ್ಬಂದಿ. bbmp ಹಾಗೆ bwssb ನಡುವೆ ಈ ಗುಂಡಿ ಮುಚ್ಚೋದಕ್ಕೆ ಸಾಕಷ್ಟು ಗೊಂದಲಗಳು ಹಾಗೆ ತಿಕ್ಕಾಟಗಳು ನಡೀತಾ ಇತ್ತು. ಈಗ ಗುಂಡಿಯನ್ನ ಯಾರು ಮುಚ್ಚಬೇಕು, ಬಿಬಿಎಂಪಿನ ಅಥವಾ BWSSBನ ಅನ್ನುವಂಥದ್ದು. ಈಗ ಜಲಮಂಡಳಿ ಅಧಿಕಾರಿಗಳಿಂದ ಅಲ್ಲಿ ಪೈಪ್ಲೈನ್ ಪರಿಶೀಲನೆ ಆಗ್ತಾ ಇದೆ. ಜೊತೆಗೆ ವಾಟರ್ ಲೀಕೇಜ್ ಸರಿಪಡಿಸಿದ್ದಾರೆ ಜಲಮಂಡಳಿ ಸಿಬ್ಬಂದಿ. ಇದೀಗ ಫೈನಲಿ ಗುಂಡಿ ಮುಚ್ಚುತ್ತಿದ್ದಾರೆ bbmp ಸಿಬ್ಬಂದಿ. ಆದ್ರೆ ಇದರಿಂದ ಸಾಕಷ್ಟು ಸಫರ್ ಪಟ್ಟಿದ್ದು ಮಾತ್ರ ಅಲ್ಲಿನ ಸ್ಥಳೀಯರು, ವಾಹನ ಸವಾರರು. ಎಸ್ ಬಗ್ಗೆ ಮತ್ತಷ್ಟು ಮಾಹಿತಿಯನ್ನ ಕೊಡ್ತಾರೆ ನಮ್ಮ ಪ್ರತಿನಿಧಿ ಹಂಸ, ನೇರ ಸಂಪರ್ಕದಲ್ಲಿ ಜಾಯ್ನ್ ಆಗ್ತಾ ಇದ್ದಾರೆ. ಹಂಸ, ಇದೀಗ ಗುಂಡಿಯನ್ನ ಯಾರು ಮುಚ್ಚಬೇಕು ಅನ್ನುವಂತಹ ಗೊಂದಲ bbmp ಹಾಗೆ bwssb ನಡುವೆ. ಆದ್ರೆ ಇದರಿಂದ ಸಫಾರ್ ಆಗಿದ್ದು ಮಾತ್ರ ವಾಹನ ಸವಾರರು ಹಾಗೆ ಅಲ್ಲಿನ ಸ್ಥಳೀಯರು. ಈಗ ಗುಂಡಿ ಮುಚ್ಚುವಂತಹ ಫೈಟ್ ನಿಲ್ತಾ ಈಗ ಗುಂಡಿ ಮುಚ್ಚುವಂತಹ ಕಾರ್ಯ ನಡೀತಾ ಇದೆಯಾ? ಈ ವಿಚಾರಕ್ಕೆ ಸಂಬಂಧಪಟ್ಟಂತೆ ಏನೆಲ್ಲ ಡೆವಲಪ್ಮೆಂಟ್ಸ್ ಆಗ್ತಾ ಇದೆ ಅಲ್ಲಿ?
ಹೌದು ಚೈತ್ರ, ಮುಂಜಾನೆ 10:30ಯಿಂದ ಇಲ್ಲಿ ಗುಂಡಿ ಮುಚ್ಚುವಂತಹ ಕಾರ್ಯ ಆರಂಭವಾಗಿದೆ. ಸೊ ನಿನ್ನೆ ಬೆಳಿಗ್ಗೆ 8 ಗಂಟೆಗೆ ಇಲ್ಲಿ ಗುಂಡಿ ಬಿದ್ದಿತ್ತು. ಆದ್ರೆ ಒಂದು ದಿನ ಕಳೆದ್ರೂ ಕೂಡ ಇನ್ನೂ ಒಂದು ಗುಂಡಿ ಮುಚ್ಚುವಂತಹ ಕಾರ್ಯಕ್ಕೆ ಮುಂದಾಗಿರಲಿಲ್ಲ. ಯಾಕೆ ಅಂತ ಹೇಳಿದ್ರೆ ಇಲ್ಲಿ ಮೇಜರ್ ಪ್ರಾಬ್ಲಮ್ ಉಂಟಾಗಿದ್ದು BWSSB ಒಂದು ಪೈಪ್ ಲೈನ್ ನಿಂದ. ಸೊ ಅಲ್ಲಿ ನೀರ್ ಲೀಕೇಜ್ ಆಗಿ ಮಣ್ಣು ಒದ್ದೆಯಾಗಿ ಅಂದ್ರೆ ರಸ್ತೆ ಕುಸಿದು ಹೋಗಿದ್ದಿತ್ತಂತು. ಸೊ ಹೀಗಾಗಿ ಇದು BWSSBಗೆ ಬರುತ್ತೆ ಅಂತ BBMP ನಮ್ಗೆ ಇದು ಗುಂಡಿ ಮುಚ್ಚುವಂತಹ ಕಾರ್ಯಕ್ಕೆ ಬರಲ್ಲ ಅಂತ ಇತ್ತು. ಆದ್ರೆ BWSSB ಅವರು ನಮ್ದು ಲೀಕೇಜ್ ಏನೆಲ್ಲ ಇತ್ತು ಅದನ್ನ ನಾವು ಸಾರ್ಟ್ ಔಟ್ ಮಾಡ್ಕೊಟ್ಟಿದೀವಿ. ಸೊ ಈಗ ರಸ್ತೆ ಗುಂಡಿ ಮುಚ್ಚುವಂತದ್ದು BBMP ಕಾರ್ಯ ಅಂತ ಹೇಳಿ ಬೆಳಗ್ಗಿನಿಂದಲೂ ಕೂಡ ಆ ಇಬ್ರು ಒಬ್ರ ಮೇಲೆ ಒಬ್ರು ಹೇಳ್ಕೊಂಡ್ ಬರ್ತಿದ್ರು. ಆದ್ರೆ ಈಗ ಕೊನೆಯದಾಗಿ BBMP ಇಂದಾನೇ ಇಲ್ಲಿ ಒಂದು ರಸ್ತೆ ಗುಂಡಿಯನ್ನು ಮುಚ್ಚುವಂತಹ ಒಂದು ಕಾರ್ಯ ನಡೀತಿದೆ. ಆದ್ರೆ ಇಲ್ಲಿ ಇಷ್ಟು ದೊಡ್ಡ ರಸ್ತೆ ಗುಂಡಿ ಬಿದ್ದಿದ್ದ ಕಾರಣದಿಂದ ವಾಹನ ಸವಾರರಿಗೆ ತುಂಬಾನೇ ಪ್ರಾಬ್ಲಮ್ ಆಗ್ತಿತ್ತು. ಯಾಕೆಂತ ಹೇಳಿದ್ರೆ ಈ ರಸ್ತೆ ಗುಂಡಿ ಬಿದ್ದಂತಹ ಜಾಗದಲ್ಲೇ ಬಸ್ ಸ್ಟಾಪ್ ಕೂಡ ಇದೆ, ಈ ಮಹಾಲಕ್ಷ್ಮಿ ಲೇಔಟ್ಗೆ ಹೋಗುವಂತಹ ಬಸ್ ಸ್ಟಾಪ್. ಸೊ ಇಲ್ಲಿ ಬರುವಂತಹ ಜನರಿಗೆ ನಿಂತ್ಕೊಳ್ಳೋದಕ್ಕೆ ಜಾಗ ಇರ್ತಿಲ್ಲ. ಮತ್ತೆ ಈ ಸರೌಂಡಿಂಗ್ ಫುಲ್ ಇನ್ನೆಲ್ಲಿ ರಸ್ತೆ ಕುಸಿದ್ ಬೀಳುತ್ತೋ ಅನ್ನುವಂತಹ ಒಂದು ಆತಂಕದಲ್ಲೇ ಜನರು ಓಡಾಡ್ತಿದ್ರು. ಸೊ ಹೀಗಾಗಿ ನಿನ್ನೆಯಿಂದಲೂ ಕೂಡ ಈ ರಸ್ತೆಯಲ್ಲಿ ಸಂಚಾರಕ್ಕೆ ತುಂಬಾನೇ ಪ್ರಾಬ್ಲಮ್ ಆಗಿತ್ತು. ಜೊತೆಗೆ ನೋಡೋದಾದ್ರೆ ಇಲ್ಲಿ ಮೇಜರ್ ಆಗಿ ವಾಟರ್ ಲೀಕೇಜ್ ಈಗ್ಲಿಂದಾನೇ ಅಲ್ಲ ಚೈತ್ರ, ಕಳೆದ 30 ವರ್ಷಗಳಿಂದಲೂ ಕೂಡ ಇಲ್ಲಿ ವಾಟರ್ ಲೀಕೇಜ್ ನ ಸಮಸ್ಯೆ ಇದೆ. ಸೊ ಹೀಗಾಗಿ ಇದನ್ನ ಮೇನ್ ಆಗಿ ಸಂಪೂರ್ಣವಾಗಿ ಪರಿಹಾರ ಕೊಡಬೇಕು, ಆದ್ರೆ ಅದನ್ನು ಕೂಡ ಮಾಡ್ತಿಲ್ಲ. ಸೊ ಸದ್ಯಕ್ಕೆ ಇಲ್ಲಿ ಮಣ್ಣನ್ನ ಹಾಕಿ ಹಾಗೆ ಜಲ್ಲಿಕಲ್ಲನ್ನ ಹಾಕಿ ರಸ್ತೆಯನ್ನ ಮುಚ್ಚುತ್ತಿದ್ದಾರೆ, ರಸ್ತೆ ಗುಂಡಿಯನ್ನ. ಸೊ ಇದು ನಿಜಕ್ಕೂ ಎಷ್ಟು ದಿನ ಬಾಳಿಕೆ ಬರುತ್ತೆ ಅನ್ನುವಂಥದ್ದು ಗೊತ್ತಿಲ್ಲ. ಯಾಕಂತ ಹೇಳಿದ್ರೆ ಗೊತ್ತಲ್ಲ ನಮ್ಮ ಬೆಂಗಳೂರು ರಸ್ತೆಗಳನ್ನ ಯಾವ ರೀತಿ ಇವರು ಕಾಮಗಾರಿ ನಡೆಸ್ತಾರೆ ಅಂತ. ಅನೇಕ ಕಡೆಗಳಲ್ಲಿ ಇರುವಂತದ್ದೇ ಕಳಪೆ ಕಾಮಗಾರಿಗಳು. ಸೊ ಬೇಕಾಬಿಟ್ಟಿ ಬರ್ತಾರೆ, ಒಂದೊಂದ್ ಲೇಯರ್ ಎರಡೆರಡು ಲೇಯರ್ ಟಾರನ್ನ ಹಾಕ್ತಾರೆ, ಅದನ್ನ ಹೇಗೆ ಇದೆ ಅಂತಾನೂ ಕೂಡ ನೋಡೋದಿಲ್ಲ, ಮಣ್ಣು ಹಾಕ್ತಾರೆ ಹೋಗ್ತಾರೆ ಎಲ್ಲಾದ್ರೂ ಗುಂಡಿ ಬಿದ್ರೆ. ಸೊ ಹೀಗಾಗಿನೇ ಇತ್ತೀಚಿನ ದಿನಗಳಲ್ಲಿ ಬೆಂಗಳೂರಿನಲ್ಲಿ ಎಸ್ಪೆಷಲಿ ರಸ್ತೆ ಗುಂಡಿ ಅಲ್ಲೂ ಬಿತ್ತು, ಕಳೆದ ವಾರ ಬ್ರಿಗೇಡ್ ರೋಡ್ ನಲ್ಲಿ ಬಿದ್ದಿತ್ತು ರಸ್ತೆ ಗುಂಡಿ. ಸೊ ಹೀಗೇನೆ ಅನೇಕ ಕಡೆಗಳಲ್ಲಿ ಕಂದಕದ ರೀತಿಯಲ್ಲಿನೇ ಈ ಒಂದು ರಸ್ತೆ ಗುಂಡಿಗಳು ಆಗ್ತಿದೆ. ಸೊ ಇನ್ನಾದ್ರೂ ಕೂಡ BBMP, BWSSB ಅಥವಾ ಬೇರೆ ಇಲಾಖೆಗಳು ಯಾವುದೇ ಒಂದು ತಮ್ಮ ಕೆಲಸವನ್ನ ಮಾಡಿದ್ರು ಕೂಡ ಅವರು ಎಚ್ಚೆತ್ಕೊಂಡು ಒಂದು ಜನರಿಗೆ ಉತ್ತಮ ಸರ್ವಿಸ್ ಅನ್ನ ಕೊಡುವಲ್ಲಿ ಈಗ್ಲಾದ್ರೂ ಗಮನ ಹರಿಸ್ಬೇಕಾಗತ್ತೆ. ಇಲ್ಲವಾದಲ್ಲಿ ಮುಂದಾಗುವಂತಹ ಅನಾಹುತಗಳಿಗೆ BBMP ಅಧಿಕಾರಿಗಳೇ ನೇರ ಹೊಣೆಗಳಾಗಿರ್ತಾರೆ. ಯಾವ್ದು BBMPನೇ ಅಲ್ಲ, ಯಾವುದೇ ಇಲಾಖೆ ಅಧಿಕಾರಿಗಳಾಗಿರ್ಲಿ ಅವರೇ ನೇರ ಹೊಣೆಯಾಗಿರ್ತಾರೆ ಅಂತಾನೆ ಹೇಳ್ಬೋದು ಚೈತ್ರ.
ಓಕೆ, ಧನ್ಯವಾದಗಳು ಹಂಸ ತಮ್ಮೆಲ್ಲ ಮಾಹಿತಿಗಾಗಿ.